ಬಲೂಚರು ಇವರು ತಮ್ಮದೇ ನೆಲದಲ್ಲಿ ತಮಗೇ ನೆಲೆಯಿಲ್ಲದ ನಿರ್ಗತಿಕರು. ಇವರು ತಮ್ಮ ಸಂಪತ್ತನ್ನು ತಾವೇ ಅನುಭವಿಸದ ಬಲಹೀನರು. ಇವರು ಪಾಕಿಸ್ತಾನದ ಶೋಷಣೆಗೆ ಬಲಿಯಾದವರು ಮತ್ತು ಈಗಲೂ ಬಲಿಯಾಗುತ್ತಿರುವ ದುರ್ಬಲರು. ಮೊಹಮ್ಮದ್ ಅಲಿ ಜಿನ್ನಾನ ನಂಬಿಕೆ ದ್ರೋಹಕ್ಕೆ ಒಳಗಾಗಿ ಇಂದಿಗೂ ಪಶ್ಚಾತ್ತಾಪ ಪಡುತ್ತಿರುವವರು. ಅನ್ಯಾಯದ ವಿರುದ್ಧ ಹೋರಾಡಿ ಕಾಣೆಯಾದವರು ಮತ್ತು ಇಂದಿಗೂ ಕಾಣೆಯಾಗುತ್ತಿರುವವರು. ಇವರ ಹೋರಾಟ ಇಂದು ನಿನ್ನೆಯದಲ್ಲ, ಇದು ಬರೋಬ್ಬರಿ 8 ದಶಕಗಳ ಹೋರಾಟ. ಈ ಹೋರಾಟಗಾರರಿಗೆ ನ್ಯಾಯ ಸಿಗುವುದಿರಲಿ, ಕನಿಷ್ಠ ಪಕ್ಷ ಇವರ ಶವ ಕೂಡ ಮನೆಯವರಿಗೆ ಸಿಗಲಿಲ್ಲ. ಅನ್ಯಾಯದ ವಿರುದ್ಧ ಬಲೂಚರ ಹೋರಾಟ ಇನ್ನೂ ಕೊನೆಯಾಗಿಲ್ಲ. ಏಕೆಂದರೆ ಈ ಹೋರಾಟ ಜಾತಿಗಾಗಿ ಅಲ್ಲ, ಧರ್ಮಕ್ಕಾಗಿ ಅಲ್ಲವೇ ಅಲ್ಲ. ಈ ಹೋರಾಟ ತಮ್ಮ ಪೂರ್ವಜರ ಗುರುತು ಉಳಿಸಿಕೊಳ್ಳಲು, ತಮ್ಮ ನೆಲದ ಹಕ್ಕು ಪಡೆಯಲು, ತಮ್ಮ ಸಂಸ್ಕೃತಿ ಕಾಪಾಡಿಕೊಳ್ಳಲು, ಉಗ್ರ ಪೋಷಿತ ಪಾಕಿಸ್ತಾನಕ್ಕೆ ಹೆಡೆಮುರಿ ಕಟ್ಟಲು. ಬಲೂಚಿಸ್ತಾನ ಪ್ರಪಂಚಕ್ಕೆ ಕೇವಲ ಪಾಕಿಸ್ತಾನದ ಒಂದು ಭಾಗ. ಆದರೆ ಇವರ ಇತಿಹಾಸಕ್ಕೂ ಪಾಕಿಸ್ತಾನದ ಇತಿಹಾಸಕ್ಕೂ ಸಂಬಂಧವೇ ಇಲ್ಲ. ಇವರು ತಮ್ಮ ಸಂಪತ್ತು ಭರಿತ ರಾಜ್ಯದಲ್ಲಿ ರಾಜನಂತೆ ಮೆರೆದವರು, ಇನ್ನೊಬ್ಬರಿಗೆ ಅನ್ಯಾಯ ಮಾಡದ ಅಮಾಯಕರು, ಸತ್ಯದ ಮಾರ್ಗ ಬಿಡದ ಶೂರರು. ಆದರೆ ಇಂದು ಬಲೂಚರನ್ನು ಗುಲಾಮರಾಗಿ ತಮ್ಮ ಕಾಲು ಕಸವಾಗಿ ಕಾಣುತ್ತಿರುವ ಇದೇ ಉಗ್ರರನ್ನು ಸಾಕುವ ಈ ಹೇಡಿ ಪಾಕಿಸ್ತಾನಿಗಳು. ಅದು 1947. ಭಾರತ ಬ್ರಿಟಿಷ್ ಆಳ್ವಿಕೆಯ ಕೊನೆಯ ಹಂತದಲ್ಲಿತ್ತು. ಆಗ ಭಾರತ ಮತ್ತು ಪಾಕಿಸ್ತಾನದ ವಿಭಜನೆಯ ರೂಪುರೇಷೆಗಳು ಸಿದ್ಧವಾಗುತ್ತಿತ್ತು. ಆ ಕಡೆ ಕಲಾತ್, ಖರಾನ್, ಲಾಸ್ಬೆಲ್ಲಾ ಮತ್ತು ಮಕರನ್ ಈ 4 ರಾಜ್ಯಗಳಿಗೆ ಒಂದು ಆಯ್ಕೆ ನೀಡಲಾಗುತ್ತೆ. ಒಂದು ಭಾರತದೊಂದಿಗೆ ವಿಲೀನವಾಗಬೇಕು, ಇಲ್ಲ ಪಾಕಿಸ್ತಾನದೊಂದಿಗೆ ಸೇರಿಕೊಳ್ಳಬೇಕು. ಕಲಾತ್ ಹೊರತುಪಡಿಸಿ 3 ರಾಜ್ಯಗಳಾದ ಖರನ್, ಲಾಸ್ಬೆಲ್ಲಾ ಮತ್ತು ಮಕರನ್ ಜಿನ್ನಾನ ಪ್ರಭಾವಕ್ಕೆ ಒಳಗಾಗಿ ಪಾಕಿಸ್ತಾನದೊಂದಿಗೆ ಸೇರಿಕೊಳ್ಳಲು ಒಪ್ಪಿಕೊಂಡವು. ಆದರೆ ಕಲಾತ್ನ ಖಾನ್ ಮೀರ್ ಅಹ್ಮದ್ ಯಾರ್ ಖಾನ್ ತಾನು ಸ್ವತಂತ್ರವಾಗಿ ಉಳಿಯುವುದಾಗಿ ಆದೇಶ ಹೊರಡಿಸುತ್ತಾನೆ. ಆಗಸ್ಟ್ 4, 1947ರಂದು ದೆಹಲಿಯಲ್ಲಿ ಒಂದು ಸಭೆ ಕರೆಯಲಾಗುತ್ತೆ. ಈ ಸಭೆಯಲ್ಲಿ ಕಲಾತ್ನ ಖಾನ್ ಮೀರ್ ಅಹಮದ್ ಖಾನ್, ಬ್ರಿಟಿಷರ ಕೊನೆಯ ವೈಸ್ರಾಯ್ ಲಾರ್ಡ್ ಲೂಯಿಸ್ ಮೌಂಟ್ಬ್ಯಾಟನ್, ಮುಸ್ಲಿಂ ಲೀಗ್ನ ಅಧ್ಯಕ್ಷ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಜವಾಹರ್ಲಾಲ್ ನೆಹರು ಭಾಗವಹಿಸಿರುತ್ತಾರೆ. ಇಲ್ಲಿ ನಡೆದ ಸಭೆಯಲ್ಲಿ ಜಿನ್ನಾ ಮಾತಿಗೆ ಮಣಿಯದ ಖಾನ್ ಆಫ್ ಕಲಾತ್ ತಾನು ಸ್ವತಂತ್ರವಾಗಿಯೇ ಇರುವುದಾಗಿ ಹೇಳುತ್ತಾನೆ. ಕೊನೆಗೆ ಇದನ್ನು ಮೊಹಮ್ಮದ್ ಅಲಿ ಜಿನ್ನಾ ಕೂಡ ಒಪ್ಪಿಕೊಳ್ತಾನೆ. ಆದರೆ ಜಿನ್ನಾನ ಒಳಸಂಚು ಯಾರಿಗೂ ತಿಳಿದಿರಲಿಲ್ಲ. ಯಾರೊಂದಿಗೂ ವಿಲೀನಗೊಳ್ಳದ ಕಲಾತ್ ಜೊತೆಗೆ ಖರನ್ ಮತ್ತು ಲಾಸ್ಬೆಲ್ಲಾವನ್ನು ಸೇರಿಸಿಕೊಂಡು ಸಂಪೂರ್ಣ ಬಲೂಚಿಸ್ತಾನ ರೂಪಿಸಿಕೊಳ್ಳುವ ಸಲಹೆ ನೀಡ್ತಾನೆ ಮೊಹಮ್ಮದ್ ಅಲಿ ಜಿನ್ನಾ.
ಇದನ್ನು ಒಪ್ಪಿಕೊಂಡು ಆಗಸ್ಟ್ 11, 1947ರಂದು ಸಂಪೂರ್ಣ ಬಲೂಚಿಸ್ತಾನ ರಚಿಸುವುದಾಗಿ ಈ ಮೂರು ರಾಜ್ಯಗಳ ನಾಯಕರು ಸಹಿ ಹಾಕಿಯೇ ಬಿಡ್ತಾರೆ. ಆದರೆ ಮುಂದೊಂದು ದಿನ ಇದೇ ಕಲಾತ್ನ ಖಾನ್ಗೆ ದುಬಾರಿಯಾಗುತ್ತೆ ಎಂದು ತಿಳಿದಿರಲಿಲ್ಲ. ಇದು ಮೊಹಮ್ಮದ್ ಅಲಿ ಜಿನ್ನಾನ ಮೋಸದಾಟ ಎಂದು ಅರಿವಿಗೆ ಬರಲೇ ಇಲ್ಲ. ಅಂದು ಆಗಸ್ಟ್ 15 ಭಾರತ ಈ ಕಡೆ ಸ್ವತಂತ್ರ ದಿನ ಆಚರಿಸಿಕೊಳ್ಳುತ್ತಿದೆ. ಆ ಕಡೆ ಇದೇ ದಿನ ಬಲೂಚಿಸ್ತಾನ ಕೂಡ ಸ್ವತಂತ್ರ ಘೋಷಿಸಿಕೊಳ್ಳುತ್ತೆ. ಆದರೆ ಈ ಸ್ವತಂತ್ರ 227 ದಿನಗಳಿಗೆ ಮಾತ್ರ ಎಂದು ಅಮಾಯಕ ಬಲೂಚರಿಗೆ ತಿಳಿದಿರಲಿಲ್ಲ. ಅಕ್ಟೋಬರ್ 1947ರಲ್ಲಿ ಕಲಾತ್ನ ಖಾನ್ ಪಾಕಿಸ್ತಾನಕ್ಕೆ ಭೇಟಿ ನೀಡ್ತಾನೆ. ಪಾಕಿಸ್ತಾನದ ಬಲೂಚ್ ಜನರು ಬಲೂಚಿಸ್ತಾನದ ರಾಜನಂತೆ ಇವರನ್ನ ಬರಮಾಡಿಕೊಳ್ತಾರೆ. ಆದರೆ ಪಾಕಿಸ್ತಾನದ ಆಗಿನ ಪ್ರಧಾನಿ ಲಿಯಾಖತ್ ಅಲಿ ಖಾನ್ ಆಗಲಿ ಅಥವಾ ಪಾಕಿಸ್ತಾನದ ಗವರ್ನರ್ ಜನರಲ್ ಮೊಹಮ್ಮದ್ ಅಲಿ ಜಿನ್ನಾ ಆಗಲಿ ಇವರನ್ನ ಬಲೂಚರ ರಾಜನಂತೆ ಬರ ಮಾಡಿಕೊಳ್ಳಲೇ ಇಲ್ಲ. ತಾಜ್ ಮೊಹಮ್ಮದ್ ಬ್ರೆಸ್ಸಿಂಗ್ ಬರೆದ Baloch Nationalism Its Origin and Development up to 1980 ಪುಸ್ತಕದಲ್ಲಿ ಅಕ್ಟೋಬರ್ 1947ರ ಈ ಭೇಟಿಯನ್ನು ಪ್ರಸ್ತಾಪಿಸಿದ್ದಾರೆ. ಅಂದು ಪಾಕಿಸ್ತಾನದ ಪ್ರಧಾನಿ ಮತ್ತು ಜಿನ್ನಾ ಬಲೂಚಿಸ್ತಾನವನ್ನು ವಿಲೀನಗೊಳಿಸಲು ಕಲಾತ್ನ ಖಾನ್ಗೆ ಸಲಹೆ ನೀಡುತ್ತಾರೆ. ಕಲಾತ್ನ ಖಾನ್ ಇವರ ಬೇಡಿಕೆಯನ್ನು ನಿರಾಕರಿಸುತ್ತಾರೆ. ಕಲಾತ್ ಒಂದು ಬುಡಕಟ್ಟು ಜನಾಂಗದ ಭೂಮಿ, ಜನರೊಂದಿಗೆ ತೀರ್ಮಾನಿಸಿ ಮುಂದಿನ ತೀರ್ಮಾನ ತಿಳಿಸುವುದಾಗಿ ಹೊರಟು ಹೋಗ್ತಾರೆ. ಖಾನ್ ತನ್ನ ರಾಜ್ಯದ ಒಂದು ಶಾಸಕಾಂಗ ಸಭೆಯನ್ನು ಕರೀತಾರೆ. ಪಾಕಿಸ್ತಾನದ ವಿಲೀನದ ಬಗ್ಗೆ ಚರ್ಚಿಸ್ತಾರೆ. ಆದರೆ ಸಭೆಯಲ್ಲಿ ಪಾಕಿಸ್ತಾನದೊಂದಿಗೆ ವಿಲೀನ ಬೇಡ ಎಂಬ ವಿರೋಧ ವ್ಯಕ್ತವಾಗುತ್ತೆ. ಆದರೂ ಪಾಕಿಸ್ತಾನದ ಒತ್ತಡ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇತ್ತು. ಪರಿಸ್ಥಿತಿಯ ಗಂಭೀರತೆ ಅರಿತುಕೊಂಡ ಖಾನ್ ತಮ್ಮ ಸೇನಾಧಿಪತಿ ಜನರಲ್ ಪರ್ವ್ಸ್ ಅವರಿಗೆ ಸೇನಾಪಡೆಗಳನ್ನು ಸಂಘಟಿಸಲು, ಶಸ್ತ್ರಾಸ್ತ್ರ ಮತ್ತು ಮದ್ದು ಗುಂಡುಗಳನ್ನು ಒಗ್ಗೂಡಿಸಲು ಕರೆ ನೀಡ್ತಾರೆ. ಡಿಸೆಂಬರ್ 1947 ಜನರಲ್ ಪರ್ವ್ಸ್ ಲಂಡನ್ನ ಸಚಿವಾಲಯಕ್ಕೆ ಅರ್ಜಿ ಸಲ್ಲಿಸ್ತಾರೆ. ತಮಗೆ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳು ಪೂರೈಸಬೇಕೆಂದು ಮನವಿ ಮಾಡ್ತಾರೆ. ಆದರೆ ಬ್ರಿಟನ್ ಸರ್ಕಾರ ಪಾಕಿಸ್ತಾನದ ಒಪ್ಪಿಗೆ ಇಲ್ಲದೆ ಪೂರೈಕೆ ಅಸಾಧ್ಯ ಅಂತ ನಿರಾಕರಿಸ್ತಾರೆ.
ಖಾನ್ ಬಲೂಚ್ ಸರ್ದಾರ್ಗಳನ್ನು ಒಗ್ಗೂಡಿಸಲು ಪ್ರಯತ್ನ ಪಡ್ತಾರೆ. ಯಾರ ಸಹಾಯವೂ ದೊರಕದೆ ನಿಸ್ಸಹಾಯಕರಾಗಿ ಬಿಡ್ತಾರೆ. ಎಲ್ಲ ಆಗು ಹೋಗುಗಳನ್ನು ಮನಗಂಡ ಪಾಕಿಸ್ತಾನ ಮಾರ್ಚ್ 18, 1948 ಬಲೂಚಿಸ್ತಾನದಿಂದ ಖರನ್, ಲಾಸ್ಬೆಲ್ಲಾ ಮತ್ತು ಮಕರನ್ ಪ್ರದೇಶಗಳನ್ನು ಬೇರ್ಪಡಿಸ್ತಾರೆ. ಯಾವ ತರಹ ಬಲೂಚಿಸ್ತಾನದ ಪರಿಸ್ಥಿತಿ ಆಗಿತ್ತು ಅಂದ್ರೆ, ದುಷ್ಕಾ ಎಚ್ ಸೈಯದ್ ತಮ್ಮ ಪುಸ್ತಕದಲ್ಲಿ ಬರೀತಾರೆ, ಎಲ್ಲ ಬಲೂಚ್ ಸರ್ದಾರ್ಗಳು ಪಾಕಿಸ್ತಾನದ ಪರ ನಿಲ್ಲಲು ಸಿದ್ಧರಿದ್ದರು. ಕಲಾತ್ನ ಖಾನ್ ಅಸಹಾಯಕರಾಗಿ ನಿಂತು ಬಿಟ್ಟಿದ್ದರು. ಅಕ್ಷರಶಃ ಕಲಾತ್ ಒಂದು ದ್ವೀಪವಾಗಿ ಮಾರ್ಪಟ್ಟಿತು. ಕಲಾತ್ನ ಖಾನ್ ಭಾರತ ದೇಶವನ್ನು ಮತ್ತು ಅಫ್ಘಾನ್ ರಾಜ್ಯವನ್ನು ಸಹಾಯಕ್ಕೆ ತೀವ್ರವಾಗಿ ವಿನಂತಿಸಿಕೊಂಡ್ರು. ಆದರೆ ಅದರಿಂದ ಅವರಿಗೆ ಯಾವುದೇ ಲಾಭ ಸಿಗಲಿಲ್ಲ. ಮಾರ್ಚ್ 1948ರಲ್ಲಿ ಆಲ್ ಇಂಡಿಯಾ ರೇಡಿಯೋ ಕಾರ್ಯದರ್ಶಿ ವಿಪಿ ಮೆನನ್ ಅವರನ್ನು ಖಾನ್ ಸಂಪರ್ಕಿಸಿದ್ದರು ಮತ್ತು ಭಾರತದ ಜೊತೆ ವಿಲೀನಕ್ಕೆ ಮನವಿ ಸಲ್ಲಿಸ್ತಾರೆ. ಆದರೆ ದೆಹಲಿ ಸರ್ಕಾರ ಏನನ್ನೂ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಮಾರ್ಚ್ 26, 1948ರಂದು ಪಾಕಿಸ್ತಾನಿ ಸೈನ್ಯವು ಬಲೂಚ್ ಕರಾವಳಿ ಪ್ರದೇಶವಾದ ಪಾಸ್ನಿ, ಜಿವಾನಿ ಮತ್ತು ತುರ್ಬತ್ಗೆ ಮುತ್ತಿಗೆ ಇಟ್ಟಿಯೇ ಬಿಟ್ಟಿತು. ಕಲಾತ್ನ ಖಾನ್ಗೆ ಜಿನ್ನಾನ ಷರತ್ತುಗಳಿಗೆ ಮಣಿಯದೆ ಯಾವುದೇ ಬೇರೆ ದಾರಿ ಉಳಿದಿರಲಿಲ್ಲ ಮತ್ತು ಅದೇ ದಿನ ವಿಲೀನಗೊಳ್ಳಲು ಒಪ್ಪಿಕೊಳ್ಳಬೇಕಾಯಿತು. ಮೊಹಮ್ಮದ್ ಬ್ರೆಸ್ಸಿಂಗ್ ಪುಸ್ತಕದಲ್ಲಿ ಖಾನ್ ಹೇಳಿಕೆಯನ್ನು ಈ ರೀತಿ ಉಲ್ಲೇಖಿಸಲಾಗಿದೆ: ನಾನು ಒಪ್ಪಿಕೊಳ್ಳುತ್ತೇನೆ ನನ್ನ ಅಧಿಕಾರದ ವ್ಯಾಪ್ತಿ ಮೀರುತ್ತಿದ್ದೇನೆಂದು. ಆದರೆ ಹೀಗೆ ಮಾಡದಿದ್ದರೆ ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದ ಸೇನೆಯಿಂದ ಬಲೂಚ್ ಸಹೋದರರ ಮೇಲೆ ವಿನಾಶಕಾರಿ ದಾಳಿ ಮಾಡಿಸುತ್ತಿದ್ದ. ಈ ವಿಲೀನದ ದಾಖಲೆಯ ಸಹಿ ಹಾಕುವ ವಿಷಯವನ್ನು ಖಾನ್ ಡಿಕ್ಟೇಟ್ ಆಫ್ ಹಿಸ್ಟರಿ ಎಂದು ವ್ಯಾಖ್ಯಾನಿಸಿದ್ದಾರೆ. ಬಲೂಚರ ಮೇಲೆ ಪಾಕಿಸ್ತಾನದ ಹಿಂಸೆ ಮತ್ತು ಕ್ರೌರ್ಯ ಅತಿಯಾಗುತ್ತಾ ಸಾಗಿತು. ಪಾಕಿಸ್ತಾನದ ಕೃತ್ಯಗಳಿಗೆ ತಡೆಯೇ ಇಲ್ಲ ಎಂಬ ಸಮಯದಲ್ಲಿ ಜುಲೈ 1948 ಖಾನ್ ಆಫ್ ಕಲಾತ್ನ ತಮ್ಮ ಅಬ್ದುಲ್ ಕರೀಂ ತನ್ನ ಅಣ್ಣ ಖಾನ್ ಆಫ್ ಕಲಾತ್ ಸಹಿ ಹಾಕಿದ್ದರ ವಿರುದ್ಧ ದಂಗೆ ಏಳ್ತಾನೆ. ತನ್ನ ಪರ ಯಾವೊಬ್ಬ ಬಲೂಚ್ ನಾಯಕರ ಬೆಂಬಲವಿಲ್ಲದೆ ಪಾಕಿಸ್ತಾನದ ವಿರುದ್ಧ ಏಕಾಂಗಿ ಹೋರಾಟ ನಡೆಸುತ್ತಾನೆ. ಪಾಕಿಸ್ತಾನದ ಮೇಲೆ ದಾಳಿ ಮಾಡಲು ಇವನು ಅಫ್ಘಾನ್ ದೇಶಕ್ಕೆ ಪ್ರವೇಶ ಮಾಡ್ತಾನೆ. ಅಲ್ಲಿಯೇ ಗುಂಪು ಕಟ್ಟಿ ದಾಳಿಗೆ ಸಿದ್ಧವಾಗುತ್ತಿದ್ದ ಇವನನ್ನ ಪಾಕಿಸ್ತಾನ ಸೇನೆ 1950ರಲ್ಲಿ ಹಿಡಿದು ಬಂದಿ ಮಾಡುವಲ್ಲಿ ಸಫಲವಾಗುತ್ತೆ. ಇಲ್ಲಿಗೆ ಅಬ್ದುಲ್ ಕರೀಂ ಶರಣಾಗತಿಯೊಂದಿಗೆ ಇವನ ಹೋರಾಟವು ಪಾಕಿಸ್ತಾನಕ್ಕೆ ಶರಣಾಗುತ್ತೆ.
Pakistan ಸರ್ಕಾರ 1955ರಲ್ಲಿ ಒನ್ ಯೂನಿಟ್ ಎನ್ನುವ ನೀತಿ ಜಾರಿಗೆ ತರುತ್ತೆ. ಇದರಿಂದ ಪಾಕಿಸ್ತಾನದ ಜನರಿಗೆ ಜಾಸ್ತಿ ಪ್ರಾತಿನಿಧ್ಯ ಮತ್ತು ಬಲೂಚ್ ಬುಡಕಟ್ಟು ಜನಾಂಗಕ್ಕೆ ಕಡಿಮೆ ಪ್ರಾತಿನಿಧ್ಯ ದೊರೆಯುವ ನೀತಿಯಾಗಿರುತ್ತೆ. 1958ರಲ್ಲಿ ಜಲ್ವಾನ್ನ ಮುಖ್ಯಸ್ಥ ನೌರೋಜ್ ಖಾನ್ ಪಾಕಿಸ್ತಾನದ ವಿರುದ್ಧ ಶಸ್ತ್ರಾಸ್ತ್ರ ಕೈಗೆತ್ತಿಕೊಳ್ತಾನೆ. ಇವರ ಅನುಯಾಯಿಗಳು ಪಾಕಿಸ್ತಾನದ ವಿರುದ್ಧ ಗೆರಿಲ್ಲಾ ಯುದ್ಧ ಆರಂಭಿಸಿ ಪಾಕಿಸ್ತಾನಿ ಸೈನಿಕರನ್ನ ಹತ್ಯೆ ಮಾಡ್ತಿರ್ತಾರೆ. ಇವರ ಮೇಲೆ ದೇಶದ್ರೋಹದ ಆರೋಪ ಹೊರಿಸಿ ಇವರನ್ನ ಪಾಕಿಸ್ತಾನದ ಸೇನೆ ಬಂಧಿಸುವಲ್ಲಿ ಸಫಲವಾಗುತ್ತೆ. ಇವರನ್ನ ಪಾಕಿಸ್ತಾನದ ಹೈದರಾಬಾದ್ನ ಜೈಲಿನಲ್ಲಿ ಚಿತ್ರಹಿಂಸೆ ಕೊಡಲಾಗುತ್ತೆ. ಮುಂದೆ ಇನ್ಯಾರು ಸರ್ಕಾರದ ವಿರುದ್ಧ ದಂಗೆ ಏಳಬಾರದೆಂಬ ಭಯ ಹುಟ್ಟಿಸಲು ನೌರೋಜ್ ಖಾನ್ನ ಮಕ್ಕಳು ಮತ್ತು ಸೋದರಳಿಯ ಸೇರಿ ಒಟ್ಟು ಐವರನ್ನ ಪಾಕಿಸ್ತಾನ ಸರ್ಕಾರ ಗಲ್ಲಿಗೇರಿಸಿ ಬಿಡುತ್ತೆ. ಇದಾದ ಕೆಲವು ದಿನಗಳ ನಂತರ ಜಲ್ವಾನ್ನ ಮುಖ್ಯಸ್ಥ ನೌರೋಜ್ ಖಾನ್ ಕೂಡ ಜೈಲಿನಲ್ಲೇ ಸಾವನ್ನಪ್ಪುತ್ತಾನೆ. ಇಲ್ಲಿ ಪಾಕಿಸ್ತಾನ ಎಂದುಕೊಳ್ಳುತ್ತೆ ಯುದ್ಧ ಮುಗಿತು ಅಂತ. ಆದರೆ ಬಲೂಚರಲ್ಲಿ ಯುದ್ಧ ಆವೇಗ ಪಡೆದಿದ್ದು ಇವಾಗಲೇ. 1963ರಲ್ಲಿ ಈ ಒನ್ ಯೂನಿಟ್ ನೀತಿ ವಿರುದ್ಧ ಶೇರ್ ಮೊಹಮ್ಮದ್ ಬಿಜ್ರಾನಿ ಮರ್ರಿ ಯುದ್ಧ ಆರಂಭಿಸ್ತಾರೆ. ಇವರು ಅನೇಕ ದಂಗೆಕೋರ ನೆಲೆಗಳನ್ನ ನಿರ್ಮಿಸ್ತಾರೆ. ಸಮಾನ ಮನಸ್ಕರ ಒಂದು ದೊಡ್ಡ ತಂಡವೇ ಕಟ್ಟುತ್ತಾರೆ. ಅನೇಕ ಗೋರಿಲ್ಲಾ ಯುದ್ಧಗಳನ್ನು ಮಾಡಿ ಅನೇಕ ಪಾಕಿಸ್ತಾನ ಸೈನಿಕರ ಹತ್ಯೆ ಮಾಡ್ತಾರೆ. ಮೊಹಮ್ಮದ್ ಬಿಜ್ರಾನಿ ಮರ್ರಿ ತಮ್ಮ ನೆಲೆಗಳನ್ನು ದಕ್ಷಿಣದ ಮೆಂಗಲ್ ಬುಡಕಟ್ಟು ಪ್ರದೇಶದಿಂದ ಉತ್ತರದ ಮರ್ರಿ ಮತ್ತು ಬುಕ್ಟಿ ಬುಡಕಟ್ಟು ಪ್ರದೇಶಗಳವರೆಗೆ ಹರಡುತ್ತಾರೆ. ಇದು ಪಾಕಿಸ್ತಾನದ ಸರ್ಕಾರಕ್ಕೆ ಒಂದು ದೊಡ್ಡ ಆತಂಕವೇ ತಂದಿಡುತ್ತೆ. ಸುಯಿ ಅನಿಲ ನಿಕ್ಷೇಪಗಳಿಂದ ಬರುವ ಆದಾಯವನ್ನು ಬಲೂಚ್ ಬುಡಕಟ್ಟು ಜನಾಂಗದೊಂದಿಗೆ ಹಂಚಿಕೊಳ್ಳಬೇಕು ಎಂಬುದು ಮೊಹಮ್ಮದ್ ಬಿಜ್ರಾನಿ ಮರ್ರಿಯ ಮುಖ್ಯ ಉದ್ದೇಶ. ಇದಕ್ಕಾಗಿ ಇವರು ನಿಕ್ಷೇಪಗಳನ್ನು ಸಾಗಿಸುತ್ತಿರುವ ಪಾಕಿಸ್ತಾನದ ಬೆಂಗಾವಲಿನ ಮೇಲೆ ಹೊಂಚು ಹಾಕ್ತಾರೆ. ರೈಲ್ವೆ ಹಳಿಗಳ ಮೇಲೆ ಬಾಂಬುಗಳಿಂದ ದಾಳಿ ಮಾಡಿ ಹಾನಿ ಮಾಡ್ತಾರೆ. ಇದಕ್ಕೆ ಪ್ರತೀಕಾರ ಎಂಬಂತೆ ಪಾಕಿಸ್ತಾನ ಸೇನೆಯು ಮರ್ರಿ ಬುಡಕಟ್ಟಿನ ವಿಶಾಲ ಪ್ರದೇಶಗಳನ್ನು ಸಂಪೂರ್ಣ ನಾಶ ಮಾಡುತ್ತೆ. ಆದರೂ ಮೊಹಮ್ಮದ್ ಬಿಜ್ರಾನಿ ಮರ್ರಿಯ ಹೋರಾಟ ನಿಲ್ಲುವುದೇ ಇಲ್ಲ. ಕೊನೆಗೆ 1970ರಲ್ಲಿ ಪಾಕಿಸ್ತಾನದ ಅಧ್ಯಕ್ಷ ಯಾಯಾ ಖಾನ್ ಒನ್ ಯೂನಿಟ್ ನೀತಿಯನ್ನ ರದ್ದುಗೊಳಿಸ್ತಾನೆ. ಇಲ್ಲಿಗೆ ಬಲೂಚ್ ಪ್ರತ್ಯೇಕವಾದಿಗಳು ಕದನ ವಿರಾಮಕ್ಕೆ ಒಪ್ಪಿಕೊಳ್ತಾರೆ. ಈ ದಂಗೆ ಇಲ್ಲಿಗೆ ಕೊನೆಯಾಗುತ್ತೆ.
1973ರಲ್ಲಿ Mir Hazar Khan Marri BPLF Baloch People Liberation Front ಎನ್ನುವ ಗುಂಪು ಹುಟ್ಟು ಹಾಕ್ತಾರೆ. ಈ ಗುಂಪು ಅತಿ ದೊಡ್ಡ ಗುಂಪಾಗಿ ಬಲೂಚರ ಇತಿಹಾಸದಲ್ಲಿ ಹೊರಹೊಮ್ಮುತ್ತೆ. ಈ ಗುಂಪು ಮಾರಿ ಮತ್ತು ಮೆಂಗಲ್ ಎನ್ನುವ ಬುಡಕಟ್ಟು ಜನಾಂಗವನ್ನು ಕೇಂದ್ರ ಸರ್ಕಾರದ ವಿರುದ್ಧ ಗೋರಿಲ್ಲಾ ಯುದ್ಧಕ್ಕೆ ಕರೆದೊಯ್ಯುತ್ತೆ. ಈ ಯುದ್ಧ ಎಷ್ಟು ಗಂಭೀರತೆ ಪಡೆದುಕೊಂಡಿತ್ತು ಎಂದ್ರೆ ಪಾಕಿಸ್ತಾನ ತನ್ನ 3300 ಸೈನಿಕರನ್ನ ಈ ಯುದ್ಧದಲ್ಲಿ ಕಳೆದುಕೊಳ್ಳುತ್ತೆ. ಕೊನೆಗೆ ಪಾಕಿಸ್ತಾನ ಇರಾನ್ ದೇಶಕ್ಕೆ ಸಹಾಯದ ಹಸ್ತ ಚಾಚುತ್ತೆ. ಇರಾನ್ ನೆರವಿನಿಂದ ಪಾಕಿಸ್ತಾನ ಬಲೂಚ್ ನಾಗರಿಕರ ಮೇಲೆ ಬರ್ಬರವಾಗಿ ದಾಳಿ ಮಾಡುತ್ತೆ. ಈ ಕ್ರೂರ ದಾಳಿಯಲ್ಲಿ 7,000ದಿಂದ 9,000ವರೆಗೆ ಬಲೂಚ್ ನಾಗರಿಕರ ಹತ್ಯೆಯಾಗಿ ಈ ದಂಗೆ ಇಲ್ಲಿಗೇ ಕೊನೆಯಾಗುತ್ತೆ. ಪಾಕಿಸ್ತಾನ ಇಲ್ಲಿ ಮತ್ತೆ ವಿಜಯಶಾಲಿಯಾಗುತ್ತೆ, ಅದು ಇರಾನ್ ನೆರವಿನಿಂದ. 2004ರವರೆಗೆ, ಅಂದರೆ 3 ದಶಕಗಳವರೆಗೆ ಪಾಕಿಸ್ತಾನಕ್ಕೆ ಬಲೂಚರು ಎದುರಾಗಲೇ ಇಲ್ಲ. ಹೀಗಾಗಿ ಬಲೂಚರ ನೆಲದ ಮೇಲೆ ದಬ್ಬಾಳಿಕೆ, ಅವರ ಸಂಪತ್ತು ಭರಿತ ಸಂಪನ್ಮೂಲದ ದುರ್ಬಳಕೆ, ಬಲೂಚರ ನಾಡಿಗೆ ಚೀನಿಯರ ಆಗಮನ, ಇವರ ಪ್ರಮುಖ ಸಂಪನ್ಮೂಲದ ನಿರ್ಮೂಲನ, ಅಭಿವೃದ್ಧಿಯಲ್ಲಿ ಬಲೂಚರ ಕಡೆಗಣನೆ, ರಾಜಕೀಯದಲ್ಲಿ ಹೆಸರಿಗೆ ಮಾತ್ರ ಇವರ ಪರಿಗಣನೆ, ಇದು ಬಲೂಚ್ ರಾಜಕೀಯ ನಾಯಕರನ್ನ ಮತ್ತೆ ಕೆರಳಿಸಿತ್ತು, ಭಯೋತ್ಪಾದನೆಗೆ ಮತ್ತೊಮ್ಮೆ ಪ್ರಚೋದಿಸಿತ್ತು. 2000ನೇ ವರ್ಷದಲ್ಲಿ BLA Baloch Liberation Army ಹುಟ್ಟಿತು. ಇದು 4 ವರ್ಷಗಳವರೆಗೆ ಭೂಗತವಾಗಿಯೇ ತಂತ್ರಗಳನ್ನು ಮಾಡಿತ್ತು. 2004ರಲ್ಲಿ ಇವರು ಗ್ವಾದರ್ ಬಂದರಿನ ಮೇಲೆ ದಾಳಿ ಮಾಡ್ತಾರೆ. ಇಲ್ಲಿ ಇಬ್ಬರು ಚೀನಿ ಇಂಜಿನಿಯರರ ಹತ್ಯೆ ಆಗುತ್ತೆ, ಇನ್ನು ಇಬ್ಬರು ಗಂಭೀರ ಗಾಯ ಆಗ್ತಾರೆ. ಇದರಿಂದ ಪಾಕಿಸ್ತಾನ ಮಾತ್ರ ಅಲ್ಲ, ಚೀನಾ ದೇಶವು ನಲುಗಿ ಹೋಗುತ್ತೆ. ಬಲೂಚ್ ಲಿಬರೇಷನ್ ಆರ್ಮಿಯ ನಾಯಕರಾದ ನವಾಬ್ ಅಕ್ಬರ್ ಖಾನ್ ಬುಗ್ತಿ ಮತ್ತು ಮೀರ್ ಬಲಾಚ್ ಮರ್ರಿ ಪಾಕಿಸ್ತಾನ ಸರ್ಕಾರದ ಮುಂದೆ 15 ಬೇಡಿಕೆಗಳನ್ನು ಇಡ್ತಾರೆ. ಅವುಗಳಲ್ಲಿ ಮುಖ್ಯವಾಗಿ ಅಪಾರ ಸಂಪನ್ಮೂಲ ಹೊಂದಿದ ಬಲೂಚಿಸ್ತಾನದ ಸಂಪತ್ತಿನ ಮೇಲೆ ಪಾಕಿಸ್ತಾನದ ನಿಯಂತ್ರಣ, ಬಲೂಚಿಸ್ತಾನ ನೆಲದಲ್ಲಿ ಪಾಕಿಸ್ತಾನ ಸೇನಾ ನೆಲೆಗಳ ಕಡಿವಾಣ. ಆದರೆ ಪಾಕಿಸ್ತಾನ ಸರ್ಕಾರ ಬಲೂಚ್ ನಾಯಕರ ಬೇಡಿಕೆಗಳನ್ನು ತಿರಸ್ಕರಿಸುತ್ತೆ. ಇದು ಬಲೂಚ್ ಲಿಬರೇಷನ್ ಆರ್ಮಿಯ ಪಿತ್ತ ನೆತ್ತಿಗೇರಿಸುತ್ತೆ. ಇವರು ಡಿಸೆಂಬರ್ 15, 2005ರಂದು ಪಾಕಿಸ್ತಾನ ಸೇನೆಯ ಹೆಲಿಕಾಪ್ಟರ್ ಮೇಲೆ ಗುಂಡು ಹಾರಿಸ್ತಾರೆ. ಈ ದಾಳಿಯಲ್ಲಿ ಜನರಲ್ ಮೇಜರ್ ಜನರಲ್ ಸುಜಾತ್ ಜಮೀರ್ದಾರ್ ಮತ್ತು ಉಪ ಬ್ರಿಗೇಡಿಯರ್ ಸಲೀಂ ನವಾಜ್ ಗಂಭೀರ ಗಾಯಗೊಳ್ಳುತ್ತಾರೆ. ಇದು ಪಾಕಿಸ್ತಾನ ಸರ್ಕಾರಕ್ಕೆ ಜಗತ್ತಿನ ಮುಂದೆ ಬೆತ್ತಲೆಗೊಳಿಸುತ್ತದೆ.
ಆಗಸ್ಟ್ 26, 2006 ಅಕ್ಬರ್ ಖಾನ್ ಬುಗ್ತಿ ಅಡಗಿ ಕುಳಿತಿದ್ದ ಗುಹೆಯ ಮಾಹಿತಿ ಪಾಕಿಸ್ತಾನ ಸೇನೆಗೆ ಸಿಕ್ಕಿಬಿಡುತ್ತೆ. ಇಲ್ಲಿ ನಡೆದ ಕಾಳಗದಲ್ಲಿ 21 ಪಾಕಿಸ್ತಾನಿ ಸೈನಿಕರು, 7 ಪಾಕಿಸ್ತಾನಿ ಅಧಿಕಾರಿಗಳು ಮತ್ತು 60 ಬಲೂಚ್ ಹೋರಾಟಗಾರರು ಸಾವನ್ನಪ್ಪುತ್ತಾರೆ. ಅಕ್ಬರ್ ಖಾನ್ ಬುಗ್ತಿ ವಾಸಿಸುತ್ತಿದ್ದ ಗುಹೆಯ ಸ್ಫೋಟ ಮಾಡ್ತಾರೆ. ಇಲ್ಲಿಗೆ ಮತ್ತೊಬ್ಬ 79 ವರ್ಷದ ಬಲೂಚ್ ನಾಯಕನ ಅಂತ್ಯವಾಗುತ್ತೆ. ಬುಗ್ತಿ ಹತ್ಯೆಯಾದ ಆ ಗುಹೆಯಲ್ಲಿ ಆ ದಿನ $60,000 ಹಣ, 2 ಸ್ಯಾಟಲೈಟ್ ಫೋನುಗಳು, 8 AK-47 ರೈಫಲ್ಲುಗಳ ಪತ್ತೆಯಾಗುತ್ತೆ. ಇದನ್ನ ಪಾಕ್ ಸೇನೆ ವಶಪಡಿಸಿಕೊಳ್ಳುತ್ತೆ. 2004ರಲ್ಲಿ ಗುಲಾಂ ಮೊಹಮ್ಮದ್ ಬಲೂಚ್ ಪಾಕಿಸ್ತಾನದ ಧೋರಣೆ ವಿರುದ್ಧವಾಗಿ ಬಲೂಚ್ ನ್ಯಾಷನಲ್ ಮೂವ್ಮೆಂಟ್ ಅನ್ನು ಸ್ಥಾಪಿಸ್ತಾನೆ ಮತ್ತು ಪಾಕಿಸ್ತಾನದಿಂದ ಬಲೂಚರ ಅಭಿವೃದ್ಧಿ ಸಾಧ್ಯವಿಲ್ಲ ಎಂಬ ಘೋಷದೊಂದಿಗೆ ಪಾಕಿಸ್ತಾನ ಸರ್ಕಾರದ ವಿರುದ್ಧ ಸ್ವತಂತ್ರ ಬಲೂಚಿಸ್ತಾನದ ಪ್ರಚಾರ ಮಾಡ್ತಾ ಇರ್ತಾರೆ. ಇವರನ್ನ ಪಾಕಿಸ್ತಾನ ಸರ್ಕಾರ ಡಿಸೆಂಬರ್ 3, 2006ರಂದು ಕರಾಚಿಯ ಸಾರ್ವಜನಿಕ ಸಭೆಯ ಭಾಷಣ ಸಮಯದಲ್ಲಿ ಬಂಧಿಸಿರುತ್ತೆ ಮತ್ತು ಬಿಡುಗಡೆಗೊಳಿಸುತ್ತೆ. ಏಪ್ರಿಲ್ 3, 2009 ಗುಲಾಂ ಮೊಹಮ್ಮದ್ ಬಲೂಚ್ ಹಾಗೂ ಇವರ ಇಬ್ಬರು ಸಹಚರರಾದ ಲಾಲಾ ಮುನೀರ್ ಮತ್ತು ಖೇರ್ ಮೊಹಮ್ಮದ್ ಒಂದು ಸಣ್ಣ ಕಾನೂನು ಕಚೇರಿಯಲ್ಲಿ ಕೂತಿರ್ತಾರೆ. ಈ ಮೂವರನ್ನ ಅನಾಮಿಕ ಬಂದೂಕುಧಾರಿಗಳು ಅಪಹರಿಸ್ತಾರೆ. ಸ್ಥಳೀಯರ ಪ್ರಕಾರ ಬಂದೂಕುಧಾರಿಗಳು ಅಫ್ಘಾನ್ ಮತ್ತು ಇರಾನ್ನಲ್ಲಿ ಮಾತಾಡುವ ಪರ್ಷಿಯನ್ ಭಾಷೆ ಮಾತಾಡ್ತಿದ್ರು. ಏಪ್ರಿಲ್ 9, 2009ರಂದು ಮೂವರ ಮೃತದೇಹಗಳು ಟರ್ಬತ್ನ ಮರ್ಗಾಫ್ನಲ್ಲಿ ಪತ್ತೆಯಾಗ್ತವೆ. ಅವು ಗುಂಡುಗಳಿಂದ ಸುಟ್ಟು ಹೋದ ಶವಗಳಾಗಿರ್ತಾವೆ. ಈ ಹತ್ಯೆಯ ಹಿಂದೆ ಪಾಕಿಸ್ತಾನ ಸೇನೆಯೇ ಇದೆ ಎಂದು ಇಂದಿಗೂ ಬಲೂಚರ ವಾದ. ಮಾರ್ಚ್ 21, 2025 ಜಾಫರ್ ಎಕ್ಸ್ಪ್ರೆಸ್ ರೈಲು ಕೆಟವಾದಿಂದ ಪೇಶಾವರಕ್ಕೆ ಹೊರಟಿತ್ತು. 1600 ಕಿಲೋಮೀಟರ್ ಹೊರಡಬೇಕಿದ್ದ ರೈಲು 157 ಕಿಲೋಮೀಟರ್ ಸಂಚರಿಸಿ ಅಪಹರಣಕ್ಕೆ ಒಳಗಾಗಿತ್ತು. ಪಾಕಿಸ್ತಾನಿ ಮಿಲಿಟರಿ ಸೇರಿದಂತೆ ಸುಮಾರು 450 ಜನ ಪ್ರಯಾಣಿಸುತ್ತಿದ್ದ ರೈಲನ್ನ 8 ಸ್ಫೋಟಕಗಳನ್ನು ಹಳಿಯ ಮೇಲೆ ಸ್ಫೋಟಿಸಿ ಪೆಹ್ರೋ ಕುನ್ರಿ ಮತ್ತು ಮುಷ್ಫಾಕ್ ನಿಲ್ದಾಣಗಳ ನಡುವೆ ಪರ್ವತ ಶ್ರೇಣಿಯ ಮಧ್ಯೆಯೇ ರೈಲು ಅಪಹರಿಸಿತ್ತು ಬಲೂಚ್ ಲಿಬರೇಷನ್ ಆರ್ಮಿ. ರೈಲಿನಲ್ಲಿದ್ದ ಕೆಲವು ಪ್ರಯಾಣಿಕರು, ಕೆಲವು ರೈಲ್ವೆ ಸಿಬ್ಬಂದಿಗಳು ಘರ್ಷಣೆಯಲ್ಲಿ ಪ್ರಾಣ ಕಳೆದುಕೊಂಡರು. 2 ದಿನ ನಡೆದ ಪಾಕಿಸ್ತಾನ ಸೇನೆ ಕಾರ್ಯಾಚರಣೆಯಲ್ಲಿ ಎಲ್ಲ 33 ಬಲೂಚ್ ಉಗ್ರರನ್ನ ಸಾಯಿಸಲಾಯಿತು. ಪಾಕಿಸ್ತಾನದ 33 ಸೈನಿಕರು ಈ ಕಾಳಗದಲ್ಲಿ ಪ್ರಾಣ ತೆತ್ತರು. ಈ BLA ಮಾಡಿದ ರೈಲು ಅಪಹರಣದ ಹಿಂದೆ ಭಾರತ ಮತ್ತು ಅಫ್ಘಾನ್ ಸರ್ಕಾರದ ಕೈವಾಡ ಇದೆ ಅಂತ ಪಾಕಿಸ್ತಾನಿ ಕಂತ್ರಿ ರಾಜಕೀಯ ನಾಯಕರು ಆರೋಪಿಸಿದ್ದರು. ಆದರೆ ಭಾರತ ಈ ತರಹದ ಕುತಂತ್ರಿ ಕೆಲಸ ಎಂದಿಗೂ ಮಾಡುವುದಿಲ್ಲ ಎಂದು ಆರೋಪ ನಿರಾಕರಿಸುತ್ತೆ.
ಮೇ 2025ರಲ್ಲಿ ನಡೆದ ಭಾರತ ಪಾಕಿಸ್ತಾನ ಆಪರೇಷನ್ ಸಿಂಧೂರ್ ಯುದ್ಧದ ಸಮಯದಲ್ಲಿ ಬಲೂಚಿಸ್ತಾನ ನಾಯಕ ಮೀರ್ ಯಾರ್ ಬಲೂಚ್ ಎಕ್ಸ್ನಲ್ಲಿ ಬರೆದು ಪೋಸ್ಟ್ ಮಾಡ್ತಾನೆ. 100ಕ್ಕೂ ಹೆಚ್ಚು ಅನಿಲ ಬಾವಿಗಳನ್ನು ಹೊಂದಿರುವ ಡೇರಾ ಬುಗ್ವಿಯ ಮೇಲೆ ಬಲೂಚ್ ಸ್ವತಂತ್ರ ಹೋರಾಟಗಾರರು ದಾಳಿ ಮಾಡಿದ್ದಾರೆ. ಸದ್ಯದಲ್ಲೇ ಪಾಕಿಸ್ತಾನದ ಪತನ ಹತ್ತಿರವಾಗಿದೆ. ಬಲೂಚಿಸ್ತಾನ ಅತಿ ಶೀಘ್ರದಲ್ಲಿ ಸ್ವತಂತ್ರವಾಗುತ್ತದೆ. ಹೀಗಾಗಿ ದೆಹಲಿಯಲ್ಲಿ ಬಲೂಚಿಸ್ತಾನದ ಅಧಿಕೃತ ಕಚೇರಿ ಮತ್ತು ರಾಯಭಾರಿ ಕಚೇರಿಯ ಕೋರಿಕೆ ಮಾಡ್ತಾನೆ. ಇಷ್ಟೇ ಅಲ್ಲ, ವಿಶ್ವಸಂಸ್ಥೆಗೂ ಒಂದು ಮನವಿ ಮಾಡ್ತಾನೆ. ಬಲೂಚಿಸ್ತಾನವನ್ನು ಸ್ವತಂತ್ರ ದೇಶವೆಂದು ಗುರುತಿಸಿ ಮಾನ್ಯತೆ ನೀಡಬೇಕು. ಕರೆನ್ಸಿ ಮತ್ತು ಪಾಸ್ಪೋರ್ಟ್ ಮುದ್ರಣಕ್ಕಾಗಿ ಶತಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ. ಬಲೂಚರ ಹೋರಾಟ ಶುರುವಾಗಿ 8 ದಶಕಗಳೇ ಕಳೆದಿವೆ. ಎಷ್ಟೋ ಹೋರಾಟಗಾರರ ಪ್ರಾಣ ಸ್ವಾತಂತ್ರ್ಯಕ್ಕಾಗಿ ಮಡಿದಿವೆ. ಆದರೂ ಇಂದಿಗೂ ಬಲೂಚರ ಮನ ಸ್ವಾತಂತ್ರ್ಯಕ್ಕಾಗಿ ಹಂಬಲಿಸಿವೆ. ತಮ್ಮ ನೆಲದ ಅಧಿಕಾರ ಮಾತ್ರ ತಮಗೆ ಕೇಳುತ್ತಿವೆ. ಪಾಕಿಸ್ತಾನಕ್ಕೆ ಆದಾಯದ ಬಹುಭಾಗ ಬರುವುದು ಬಲೂಚರ ಸಂಪತ್ತುಭರಿತ ನೆಲದಿಂದಲೇ. ಆದರೂ ಬಲೂಚಿಸ್ತಾನಕ್ಕೆ ಅಭಿವೃದ್ಧಿಯಲ್ಲಿ ಹಿಂದೆಯೇ ಉಳಿಯುವಂತೆ ಮಾಡಿದ್ದು ಪಾಕಿಸ್ತಾನ. ಹಿಂದೊಮ್ಮೆ ನರೇಂದ್ರ ಮೋದಿಯವರು ಬಲೂಚರ ಪರವಾಗಿ ಸ್ವತಂತ್ರ ಭಾಷಣದಲ್ಲಿ ಮಾತಾಡಿದ್ದರು.
बलूचिस्तान के लोगों का, गिलगिट के लोगों का, पाक के कब्जे वाले कश्मीर के लोगों का मैं आज तहे दिल से आभार व्यक्त करना चाहता हूं।
ಅದು ಪಾಕಿಸ್ತಾನಿ ನಾಯಕರ ಆಕ್ರೋಶಕ್ಕೂ ಕಾರಣವಾಗಿತ್ತು. ಮುಂದೆ ವಿಶ್ವದ ಜಾಗತಿಕ ನಾಯಕರು ಕೂಡ ಬಲೂಚರ ಪರ ಧ್ವನಿ ಎತ್ತಿದ್ದೇ ಆದಲ್ಲಿ ಬಲೂಚರು ಕೂಡ ತಮ್ಮದೇ ನೆಲದ ಸ್ವತಂತ್ರ ದೇಶ ಕಟ್ಟೋದು ನಿಶ್ಚಿತ. ಉಗ್ರ ಪೋಷಿತರಿಗೆ ಉಗ್ರ ರೂಪ ತೋರಿಸೋದು ಖಡಾಖಂಡಿತ.